ಕಾಶಿ ಅಯೋಧ್ಯೆ ಯಾತ್ರೆಯ ನಮ್ಮ ಮೊದಲನೇ ವಿಡಿಯೋ ಆಗಿದೆ ಇದು. ನಾವು ಕಾಶಿನ ಹೇಗೆ ತಲುಪಿದ್ವಿ, ಯಾವ ರೈಲಿನಲ್ಲಿ ಹೋದ್ವಿ, ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ಕಾಶಿ ಅಯೋಧ್ಯೆ ಯಾತ್ರೆಯ ಎಲ್ಲ ವಿಡಿಯೋಗಳಿಗೋಸ್ಕರ ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಬನ್ನಿ ನಾವೀಗ ಕಾಶಿ ಕಡೆಗೆ ಹೋಗೋಣ. ಇವತ್ತು ಶುಕ್ರವಾರ, ನಾವಿವತ್ತೀಗ ಬೆಂಗಳೂರು ಕಡೆಗೆ ಹೊರಟಿದ್ದೇವೆ. ಬೆಂಗಳೂರಲ್ಲಿ ರಾತ್ರಿ 11:30ಗೆ ನಮಗೆ ಟ್ರೈನ್ ಇದೆ ವಾರಣಾಸಿ ಕಡೆಗೆ. ಬೆಂಗಳೂರು ತಲುಪೋ ಮೊದಲು ನಮಗೆ ಮೆಸೇಜ್ ಬಂದಿತ್ತು ಟ್ರೈನ್ ಡಿಲೇ ಆಗಿದೆ ಅಂತ. ಶುಕ್ರವಾರ ರಾತ್ರಿ 11:30ಗೆ ಹೊರಡಬೇಕಿದ್ದ ಟ್ರೈನ್ ಈಗ ಶನಿವಾರ ಬೆಳಿಗ್ಗೆ 6:30ಗೆ ಹೊರಡ್ತಾ ಇದೆ. ಹಾಗಾಗಿ ನಾವು ಬೆಂಗಳೂರಿಗೆ ಹೋಗಿ ರೂಮ್ ಮಾಡಿದ್ವಿ. Booking.com ಅಲ್ಲಿ ನಾವು ಬುಕ್ ಮಾಡಿದ್ವಿ ರೂಮನ್ನು. ಬೆಳಿಗ್ಗೆ ಬೇಗ ನಾವೆದ್ದು SMVT railway ಸ್ಟೇಷನಿಗೆ ಬಂದ್ವಿ. ಇಲ್ಲಿಂದಲೇ ನಮಗೆ ಟ್ರೈನ್ ಇರೋದು. ವಾರಣಾಸಿಯ ಹತ್ತಿರದ ಒಂದು ರೈಲ್ವೆ ಸ್ಟೇಷನಿಗೆ ನಾವು ಇವತ್ತು ಹೋಗ್ತಾ ಇದ್ದೇವೆ. ಅದು ಯಾವ ರೈಲ್ವೆ ಸ್ಟೇಷನ್ ಅನ್ನೋದನ್ನ ಮುಂದೆ ಹೇಳ್ತೇವೆ ನಾವು. ಇಲ್ಲಿದೆ ನೋಡಿ, ಇದೇ ಟ್ರೈನು ನಾವು ಹೋಗ್ತಾ ಇರೋದು. ನಾವು ಇವತ್ತು ಹೋಗ್ತಾ ಇರೋದು ಸೆಕೆಂಡ್ AC ಕೋಚಲ್ಲಿ. ಬೇರೆ ಟ್ರೈನಲ್ಲಾದರೆ ಸ್ಲೀಪರ್ ಕೋಚ್ ಕೂಡ ಇದಕ್ಕಿಂತ ಒಳ್ಳೇದಿರ್ತದೆ. ನಾವು ಹೋಗ್ತಾ ಇರೋದು ವಾರಣಾಸಿಯಿಂದ ಒಂದು 15 ಕಿಲೋಮೀಟರ್ ದೂರದಲ್ಲಿ ಮೊಘಲ್ ಸರೆ ಅಂತ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ Pandit Deendayal Upadhyaya junction railway station ಇದೆ. ಅಲ್ಲಿಗೆ ಬೆಂಗಳೂರಿಂದ ಪ್ರತಿದಿನ ಟ್ರೈನ್ ಸಿಗ್ತದೆ, ನೀವು ಹೋಗ್ಬೋದು ಅಲ್ಲಿಗೆ. ಅಲ್ಲಿಂದ ವಾರಣಾಸಿ 15-16 ಕಿಲೋಮೀಟರ್ ದೂರ ಇದೆ ಅಷ್ಟೇ. ಈ ಟ್ರೈನಲ್ಲಿ ಸ್ಲೀಪರ್ ಕೋಚಲ್ಲಿ ಹೋಗೋದಾದ್ರೆ 1050 ರೂಪಾಯಿ ಆಗ್ತದೆ. ಥರ್ಡ್ AC ಇದ್ರೆ 2640 ರೂಪಾಯಿ ಆಗ್ತದೆ. ನಾವೀಗ ಹೋಗ್ತಿರೋ ಸೆಕೆಂಡ್ AC ಇದಾದರೆ 3720 ರೂಪಾಯಿ ಆಗ್ತದೆ. ನಾವೀಗ ಕಟ್ಪಾಡಿ ಜಂಕ್ಷನಿಗೆ ಬಂದಿದ್ದೇವೆ. ಈ ರೈಲು ಯಾವುದೆಲ್ಲ ರೈಲ್ವೆ ಸ್ಟೇಷನ್ಗಳಾಗಿ ಹೋಗ್ತದೆ ಅನ್ನೋದ್ರ ಬಗ್ಗೆ ನೋಡುವುದಾದ್ರೆ, ಬೆಂಗಳೂರಿನ SMVT railway ಸ್ಟೇಷನಿಂದ ಹೊರಟು ಮುಂದೆ ಇದು ಕಟ್ಪಾಡಿ ಜಂಕ್ಷನ್ ಆಗಿ, ವಿಜಯವಾಡ ಜಂಕ್ಷನ್, ಮುಂದೆ ಹೀಗೆ ನಾಗ್ಪುರ್ ಆಗಿ, ಪ್ರಯಾಗರಾಜ್ ಆಗಿ, ಇನ್ನು ಹಲವಾರು ರೈಲ್ವೆ ಸ್ಟೇಷನ್ಗಳಾಗಿ ಹೋಗ್ತದೆ. ನಾವು ಬೆಂಗಳೂರಿಂದ ಹೊರಟಿದ್ದು ಶನಿವಾರ ಬೆಳಿಗ್ಗೆ 6:30ಗೆ. ನಾವಲ್ಲಿ ತಲುಪುವಾಗ ಸೋಮವಾರ ಬೆಳಿಗ್ಗೆ 4-5 ಗಂಟೆ ಆಗಿರ್ತದೆ. ರಾತ್ರಿ ಈಗ 1:30 ಆಗುವಾಗ ನಾವು ಪ್ರಯಾಗರಾಜನ ಬಂದು ತಲುಪಿದ್ದೇವೆ.
ಇನ್ನೇನು ಹತ್ತಿರದಲ್ಲೇ ಇದೆ Mughalsarai railway station. Mughalsarai railway station ಇಳಿದಿದ್ದೇವೆ. ಇಲ್ಲಿಂದ ನಾವೀಗ ರಿಕ್ಷಾದ ಮೂಲಕ ಹೋಗಬೇಕು, ಶೇರಿಂಗ್ ರಿಕ್ಷಾದ ಮೂಲಕ ವಾರಣಾಸಿಗೆ ಹೋಗಬೇಕು. ವಾರಣಾಸಿ ಒಂದು 15-16 ಕಿಲೋಮೀಟರ್ ಇದೆ. ಇದೇ ನೋಡಿ Pandit Deendayal Upadhyaya junction railway station. ಇಲ್ಲಿಗೆ ಬೆಂಗಳೂರಿಂದ ಪ್ರತಿದಿನ ಟ್ರೈನ್ ಇರೋದು. ನಾವೀಗ ಮೊಘಲ್ಸರಿಂದ ವಾರಣಾಸಿ ಹೋಗ್ಲಿಕ್ಕೆ ಶೇರಿಂಗ್ ರಿಕ್ಷಾದಲ್ಲಿ ಹೋಗ್ತಾ ಇದ್ದೇವೆ. 50-60 ರೂಪಾಯಲ್ಲಿ ವಾರಣಾಸಿ ಹತ್ರಕ್ಕೆ ಹೋಗ್ಬೋದು. ನಾವಿನ್ನೊಂದು ರಿಕ್ಷಾದ ಮೂಲಕ ಈಗ ನಾವು ಅಸ್ಸಿಘಾಟ್ ಕಡೆಗೆ ಹೊರಟಿದ್ದೇವೆ. ಅಸ್ಸಿಘಾಟಿಗೆ ಬಂದಿದ್ದೇವೆ. ಇಲ್ಲಿ ಪ್ರತಿದಿನ ಬೆಳಿಗ್ಗೆ 5:30 ಹೊತ್ತಿಗೆ ಇಲ್ಲಿ ಗಂಗಾರತಿ ನಡೀತದೆ. ಸಂಜೆ ಹೊತ್ತಿಗೆ ಗಂಗಾರತಿ ದಶಾಶ್ವಮೇಧ ಘಾಟಲ್ಲಿ ಇರ್ತದೆ. ಅವೆರಡು ಗಂಗಾರತಿಯನ್ನು ಕೂಡ ನೀವು ಮಿಸ್ ಮಾಡಲೇಬಾರ್ದು ವಾರಣಾಸಿಗೆ ಬಂದಾಗ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗಂಗಾರತಿ ಆರಂಭ ಆಗ್ತದೆ. ನೀವು ಮುಂದಿನ ವಿಡಿಯೋದಲ್ಲಿ ಅಸ್ಸಿಘಾಟಲ್ಲಿ ನಡೆಯುವ ಗಂಗಾರತಿನ ನೋಡ್ತೀರಾ. ಅದಾದ ನಂತರ ನಾವು ಯಾವ್ದೆಲ್ಲ ಪ್ಲೇಸಿಗೆ ಹೋದ್ವಿ ಅದನ್ನೆಲ್ಲ ನೀವು ಮುಂದಿನ ವಿಡಿಯೋದಲ್ಲಿ ನೋಡ್ತೀರಾ. ನಾವು ಅಸ್ಸಿಘಾಟಿಂದನೇ ಬೋಟ್ ರೈಡ್ ಕೂಡ ಹೋಗಿದ್ದೇವೆ, ಅದನ್ನು ಕೂಡ ನೀವು ಮುಂದೆ ಬರುವ ವಿಡಿಯೋಗಳಲ್ಲಿ ನೋಡ್ಬೋದು. ಇದನ್ನೆಲ್ಲ ನೋಡ್ಲಿಕ್ಕೆ ನೀವು ಮೊದಲಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ವಿಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಶನ್ ಕೂಡ ಬರ್ತದೆ.